ಇಕ್ಕರ್ಲ ವದಿರ್ಲ ಈ ನನ್ನ ಮಕ್ಕಳ ಚರ್ಮ ಎಬ್ರುಲ. ಸಿದ್ಲಿಂಗಯ್ಯ ಅವರ ಈ ಸಾಲುಗಳನ್ನ, ಈ ಪದ್ಯವನ್ನ, ಈ ಕವನವನ್ನ ಯಾರಾದ್ರೂ ಓದಿದ್ರೆ, ಓದಿದ ಕೂಡಲೇ ನಿಮ್ಮ ನರನಾಡಿಗಳಲ್ಲಿ ರಕ್ತ ಬಿಸಿ ನೆತ್ತರು ಕೊತ ಕೊತ ಕುದೀತಿದ್ರೆ ದಯವಿಟ್ಟು ನೀವೆಲ್ಲ ಹೋಗಿ ಲ್ಯಾಂಡ್ ಲಾರ್ಡ್ ಸಿನಿಮಾ ನೋಡ್ಲೇಬೇಕು. ದುಡಿಯ ಮೂಲಕವೇ ತನ್ನ ಇಡೀ ಬದುಕನ್ನ ಒಂದು ಯುದ್ಧದ ರೀತಿಯಲ್ಲಿ, ಒಂದು ಸಂಗ್ರಾಮದ ರೀತಿಯಲ್ಲಿ ಕಟ್ಟಿಕೊಟ್ಟಂತಹ ಚೋಮ, ಕಾರಂತರ ಚೋಮ. ಆ ಚೋಮನ ದುಡಿಯನ್ನ ನೀವು ಓದಿದ್ರೆ ಆ ದುಡಿಯ ಮೂಲಕವೇ ನಿಮಗೆ ಈ ಇಡೀ ವ್ಯವಸ್ಥೆಯ ವಿರುದ್ಧ ಏಕಾಂಗಿಯಾಗಿ ಒಬ್ಬ ಹೋರಾಡುವಂತಹ ಗುಣ ನಿಮ್ಗೆ ಇಷ್ಟ ಆಗಿದ್ರೆ, ನೀವು ಕಾರಂತರ ಅಭಿಮಾನಿಯಾಗಿದ್ರೆ ದಯಮಾಡಿ ನೀವು ಲ್ಯಾಂಡ್ ಲಾರ್ಡ್ ಸಿನಿಮಾ ನೋಡಿ. ಒಂದೇ ಒಂದು ಕೋಲ್ ಹಿಡ್ಕೊಂಡು ವ್ಯವಸ್ಥೆಯ ವಿರುದ್ಧ ಒಬ್ಬ ಗುತ್ತಿ ಕಾದಾಡ್ತಾನೆ, ಗುದ್ದಾಡ್ತಾನೆ. ಮಲೆಗಳಲ್ಲಿ ಮದುಮಗಳು ಕೃತಿಯಲ್ಲಿ ನೀವು ಕುವೆಂಪು ಅವರ ಅಭಿಮಾನಿಯಾಗಿದ್ರೆ, ವಿಶ್ವಮಾನವ ಸಂದೇಶವನ್ನ ನಿಜಕ್ಕೂ ನೀವು ಒಪ್ಪುವ ರೀತಿಯಲ್ಲಿದ್ರೆ, ಅವರ ವಿಚಾರ ಕ್ರಾಂತಿಗೆ ಆಹ್ವಾನವನ್ನು ಓದಿದ್ರೆ, ಅಥವಾ ಆ ವಿಚಾರಧಾರೆಗಳು ನಿಮ್ಮ ತಲೆಯಲ್ಲಿದ್ರೆ ದಯಮಾಡಿ ನೀವು ಲ್ಯಾಂಡ್ ಲಾರ್ಡ್ ಸಿನಿಮಾವನ್ನ ನೋಡಲೇಬೇಕು. ದುಡಿ ಹಿಡ್ಕೊಂಡ ಚೋಮ, ಕೋಲ್ ಹಿಡ್ಕೊಂಡ ಅಥವಾ ಬೆತ್ತ ಹಿಡ್ಕೊಂಡ ಗುತ್ತಿ, ಇಲ್ಲೊಬ್ಬ ಕೊಡ್ಲಿ ಹಿಡ್ಕೊಂಡ್ ಬರ್ತಾನೆ, ಅವನು ರಾಚಯ್ಯ. ನಾನು ಆರಂಭದಲ್ಲಿ ಸಿದ್ಧಲಿಂಗಯ್ಯ ಅವರ ಒಂದು ಕವನದ ಸಾಲುಗಳನ್ನು ಹೇಳಿದೆ. ಆ ಕವನದ ಸಾಲುಗಳು ಅಚ್ಚುಕಟ್ಟಾಗಿ ಸಂಭಾಷಣೆ ಬರೆದಂತಹ ಮಾಸ್ತಿ ಉಪ್ಪಾರಳ್ಳಿ. ನಿಜಕ್ಕೂ ಇಲ್ಲಿ ಕತೆ ದೊಡ್ಡ ಹೀರೋ ಆದ್ರೆ ಇನ್ನೊಬ್ಬ ಸಪೋರ್ಟಿವ್ ಹೀರೋ, ಇದು ಬಹುತಾರಾಗಣದ ಸಿನಿಮಾ ಅಂತಾನೆ ಕನ್ಸಿಡರ್ ಮಾಡಿದ್ರೆ ಸಂಭಾಷಣೆ ಕೂಡ ಇಲ್ಲಿ ಹೀರೋಗೆ ಸರಿಸಮನಾಗಿ ನಿಂತಿದೆ. ಕುವೆಂಪು, ಕಾರಂತರು. ಯಾಕಂದ್ರೆ ಒಂದು ಡೈಲಾಗ್ ಬರುತ್ತೆ ನಿಮಗೆ ಸಿನಿಮಾದಲ್ಲಿ, ಕಾಟಿ ಗುತ್ತಿ ಚೋಮ ಕರಿಯನಿಗೆ ಒಲಿಯದ ಭೂಮ್ತಾಯಿ ರಾಚಯ್ಯನಿಗೆ ಒಲಿದ್ಲು ಅನ್ನುವಂಥದ್ದು ಸಾಲೇನಿದೆ, ಕನ್ನಡದ ಸಮಸ್ತ ಸಾಹಿತ್ಯ ಯಾರು ಇಷ್ಟಪಡ್ತಾರೆ ಈ ತಾಯಿಯ, ಆ ತಾಯಿಯ ಪ್ರಸಾದ, ಭುವನೇಶ್ವರಿಯ ಪ್ರಸಾದ. ನಿಜಕ್ಕೂ ಈ ಸಿನಿಮಾ ನೋಡ್ಲೇಬೇಕು. ಕಾಟೇರವನ್ನ ಕಟ್ಟಿಕೊಟ್ಟಂತಹ ಕತೆಗಾರ ಸಿನಿಮಾ ನಿರ್ದೇಶನ ಮಾಡ್ಲಿಲ್ಲ ಅಂದ್ರೆ ಅದು ಕಾಟೇರ ಆಗತ್ತೆ. ಜಡೇಶ್ ಅವರು ಬರೆದಂತಹ ಕತೆ, ಅದೇ ಜಡೇಶ್ ಅವರು ಬರೆದಂತಹ ಮತ್ತೊಂದು ಕತೆ, ಅವರ ಕಣ್ಣುಗಳಲ್ಲಿ ಏನ್ ಕಾಣಿಸಿತ್ತೋ ಅದೇ ಕಲ್ಪನೆಯನ್ನ ತೆರೆಯ ಮೇಲೆ ತೋರಿಸ್ಬಿಟ್ರೆ ಅದು ಲ್ಯಾಂಡ್ ಲಾರ್ಡ್ ಆಗತ್ತೆ. ಈ ಸಿನಿಮಾ ಯಾಕೆ ನೋಡ್ಬೇಕು ಅಂದ್ರೆ, ಎಷ್ಟು ದಿನ ಬಹುಪಾಲು ಜನ ಹೇಳ್ತಿದ್ದಂಥದ್ದು, ಅವರು ದೊಡ್ಡವರಿರ್ಲಿ ಸಣ್ಣವರಿರ್ಲಿ, ಕತೆನೇ ಇರ್ಲಿಲ್ಲ. ಈ ಸಿನಿಮಾದಲ್ಲಿ ಕತೆ ಇಲ್ಲ ಅಂತ ಏನಾದ್ರೂ ನೀವು ಹೊರಗಡೆ ಬಂದ್ರೆ ತಾಯಿ ಭುವನೇಶ್ವರಿ ನಿಜಕ್ಕೂ ಯೋಚನೆ ಮಾಡ್ತಾಳೆ. ಇಲ್ಲಿ ಕತೆಯೇ ಮೊದಲ ಹೀರೋ.
ನೋಡಿ, ಈ ಸಿನಿಮಾದಲ್ಲಿ ಬಹುಪಾಲು ಕಡೆ ತುಂಬಾ ಇಷ್ಟ ಆಗುವಂಥದ್ದು ನಟರ ದೊಡ್ಡ ದಂಡು, ಅವರ ನಿಜಕ್ಕೂ ಒಬ್ಬ ಸ್ಟಾರ್ ಹೀರೋ ವಿಜಯ್ ಅವರು. Duniya Vijay ಬೇಡ ಅಂತ ಬರೀ ವಿಜಯ್ ಇಟ್ಕೊಂಡಿದ್ದಾರೆ. ಈ ಸಿನಿಮಾದ ನಂತರ ಅವರು ದಿಗ್ವಿಜಯ್ ಕುಮಾರ್ ಆಗ್ತಾರೆ. ಕಾರಣ ಅವರ ನಟನೆ, ಅವರು ತೆಗೆದುಕೊಂಡಂತಹ ಪಾತ್ರ, ಒಪ್ಪಿಕೊಂಡಂತಹ ಪಾತ್ರ. ಎರಡು ಶೇಡ್ಗಳಲ್ಲಿ ಕಾಣಿಸ್ತಾರೆ ತೆರೆ ಮೇಲೆ. ನಿಜಕ್ಕೂ ಅವರು ನೋಡಿ, ಒಂದ್ ಕಡೆ ಉಮಾಶ್ರೀ ಅವರು ತಿಂದು ಬಿಸಾಕ್ತಾರೆ, ಅವ್ರ ಎದುರುಗಡೆ ಅವರ ಮಗನಾಗಿ ಅಷ್ಟೇ ಸಮನಾಗಿ ವಿಜಯ್ ತಮ್ಮ ಪಾತ್ರವನ್ನ ಪೋಷಿಸಿದ್ದಾರೆ. ಯಾಕೆ ನಾನು ಇಕ್ಕರ್ಲ ಒದಿರ್ಲ ಈ ನನ್ನ ಮಕ್ಕಳ ಚರ್ಮ ಎಬ್ರಲ್ಲ ಅಂದ್ರೆ ಇದರಲ್ಲ ಒಂದು ಡೈಲಾಗ್ ಬರುತ್ತೆ, ನಮ್ಮ ಹಕ್ಕುಗಳಿಗೆ ಭಿಕ್ಷೆ ಬೇಡಬಾರ್ದು, ಎದೆಗಳ ಮೇಲೆ ಒದ್ದು ಕಿತ್ಕೋಬೇಕು ಅನ್ನೋದಿದೆಯಲ್ಲ. ಇಲ್ಲಿ ಈ ಸಿನಿಮಾದ ಆರಂಭ ರಿಲೀಸ್ಗೂ ಮುಂಚೆ ಬಡವರ ರಾಜ್ಕುಮಾರ್ ಅನ್ನೋ ಒಂದು ಕೃತಿ ರಿಲೀಸ್ಗೆ ವಿಜಯ್ ಅವರು ಹೋಗಿರ್ತಾರೆ. ಅಲ್ಲಿ ಅವ್ರು ಹೇಳ್ತಾರೆ, ನಾನು ಬಾಬಾ ಸಾಹೇಬ್ರನ್ನ ತುಂಬಾ ಪ್ರೀತಿಯಿಂದ ಓದ್ಕೋತಿದ್ದೀನಿ ಅಂತ. ಹೌದು, ಅವ್ರು ಓದ್ಕೋತಿದ್ದಾರೆ ಅನ್ನೋದಕ್ಕೆ ತೆರೆ ಮೇಲಿನ ಕತೆ ಮತ್ತು ಆ ಕತೆಗೆ ಅನುಗುಣವಾಗಿ ಬದಲಾದ ವಿಜಯ್ ಅವರ ಮ್ಯಾನರಿಸಂ ಕೂಡ ಕಾಣತ್ತೆ. ಬದಲಾಗಿ ಇಲ್ಲ ಅಂದ್ರೆ ಬದಲಾಯಿಸೋಕೆ ಅವ್ನು ಬಂದಿದ್ದಾನೆ, ಬದಲಾಯಿಸ್ತಾನೆ ಅನ್ನುವಂತಹ ಡೈಲಾಗ್ ಇರಬಹುದು. ಯಾವ ಹೆಣ್ಣು ಕೂಡ ಹುಟ್ಟಿನಿಂದಲೇ ಮುಂಡೆ ಅಲ್ಲ, ಮುತ್ತೈದೆ ಅಲ್ಲ ಅನ್ನುವಂತಹ ಡೈಲಾಗ್ ಇರಬಹುದು. ಪ್ರತಿಯೊಂದು ಇದೊಂದು ಅಚ್ಚುಕಟ್ಟಾದ ಕಲಾಕೃತಿ. ತುಂಬಾ ಸಿಂಪಲ್ ಆಗಿ ಅರ್ಥ ಮಾಡಿಸಬಹುದು ಅಂದ್ರೆ, ಕೋಲಾರದ ಕಾಂತಾರ ಅಂದ್ರೆ ತಪ್ಪಾಗಬಹುದೇನೋ, ಆದ್ರೆ ಅದೇ ಬೇರೆ ಇದೇ ಬೇರೆ. ಒಂದು ಹಂತಕ್ಕೆ ಚೋಮನ ದುಡಿಯೇ ನಿಜವಾದ ಕಾಂತಾರ, ಮಲೆಗಳಲ್ಲಿ ಮದುಮಗಳೇ ನಿಜವಾದ ಕಾಂತಾರ ಅನ್ನೋದಾದ್ರೆ ನೋಡಿ, 80-90ರ ದಶಕದ ಒಂದು ಕಥನವನ್ನ ತುಂಬಾ ಅಚ್ಚುಕಟ್ಟಾಗಿ ಜಡೇಶ್ ಅವರು ಕಟ್ಕೊಟ್ಟಿದ್ದಾರೆ. ಅವರು ನಾಡಿನ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಅತ್ಯುತ್ತಮ ನಿರ್ದೇಶಕರುಗಳ ಪಟ್ಟಿಯಲ್ಲಿ ಬಂದು ಸೇರೋದು ಗ್ಯಾರಂಟಿ ಅನ್ನೋದಕ್ಕೆ ಈ ಸಿನಿಮಾ ಸಾಕ್ಷಿಯನ್ನ ನುಡಿತಾ ಇದೆ. ತುಂಬಾ ಮುಖ್ಯವಾಗಿ ಇಲ್ಲಿ ನೋಡಿ, ಯಾಕಂದ್ರೆ ಶಿಶಿರ್ ಡೇರ್ ಡೆವಿಲ್ ಮುಸ್ತಫಾದಲ್ಲಿ ಆಕ್ಟ್ ಮಾಡಿದಂತಹ ಯುವಕ ಈ ಸಿನಿಮಾದಲ್ಲಿ ನಿಜಕ್ಕೂ ನಮಗೆ ತುಂಬಾ ಆಕರ್ಷಕವಾಗಿ ಕಾಣ್ತಾರೆ. ಅಷ್ಟೇ ಅಲ್ಲ, ಅವ್ರು ಜೋಡಿಯಾಗಿ ನಟಿಸಿರುವಂತಹ ವಿಜಯ್ ಅವರ ಪುತ್ರಿ ರಿತನ್ಯ ಈ ಕತೆ ಮತ್ತು ಸಿನಿಮಾದ ಆಧಾರ ಸ್ತಂಭವಾಗಿ ಕಾಣ್ತಾರೆ. ಸಿನಿಮಾ ನೋಡಿದ್ರೆ ಅದು ಗೊತ್ತಾಗುತ್ತೆ. ಅವರು ಕೂಡ ಇದೇನ್ ಮೊದಲನೇ ಸಿನಿಮಾ ಅನ್ನೋ ರೀತಿಲಿ ನಟಿಸಿಲ್ಲ, ತುಂಬಾ ಅನುಭವಿ ತರ ತೆರೆ ಮೇಲೆ ಕಾಣಿಸ್ತಾರೆ. ರಚಿತಾ ರಾಮ್ ನಿಜಕ್ಕೂ ಇಂತಹ ಪಾತ್ರ ಒಪ್ಕೊಂಡು ಮಾಡಿದ್ದಾರೆ. ಅದು ಕೂಡ ಸರಿಸಮನಾಗಿ ಒಂದ್ ಕಡೆ ಉಮಾಶ್ರೀ ಅವರು, ಇವರು ವಿಜಯ್ ಎಲ್ಲರೂ ಕೂಡ ಸೂಪರ್ ಆಗಿ ಆಕ್ಟ್ ಮಾಡಿರೋದು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಇಡೀ ಸಿನಿಮಾ ಅಷ್ಟು ಅಚ್ಚುಕಟ್ಟಾಗಿ ಬಂದಿರುವಂತದ್ದು. ಅಜನೀಶ್ ಅವರ ಮ್ಯೂಸಿಕ್ಕು, BGM ಅವರ ಎರಡು ಮಾತಾಡಂಗಿಲ್ಲ. ನೋಡಿ, ಇಲ್ಲಿ ನನಗೆ ಇಲ್ಲಿ ಸಾಕಷ್ಟು ಪಾತ್ರಗಳು, ಸ್ತ್ರೀ ಪಾತ್ರಗಳು. 12ನೇ ಶತಮಾನದಲ್ಲಿ ಏನು ಕಲ್ಯಾಣದ ಕ್ರಾಂತಿ ಆಯ್ತು, ಆ ಕಲ್ಯಾಣದ ಕ್ರಾಂತಿಯ ಜ್ಯೋತಿಯಾಗಿ ಕಾಣಿಸ್ಕೊಂಡ್ಲಲ್ಲ ಆ ತಾಯಿ ಕಲ್ಯಾಣಮ್ಮ, ಆ ಕಲ್ಯಾಣಮ್ಮನ ಪಾತ್ರಗಳು ಕಣ್ಮುಂದೆ ಕಾಣ್ತವೆ. ಒಬ್ಬ ತೀವ್ರಗಾಮಿ ಬಂಡಾಯಗಾರ ಕ್ರಾಂತಿಕಾರ ಬಸವಣ್ಣ ಏನಾದ್ರೂ ಕಾಣಿಸಿದ್ರೆ ಅದು ಕೊಡಲಿ ರಾಚೇನ ರೀತಿಯಲ್ಲಿ ಕಾಣಿಸ್ತಾರೆ. ಸಿನಿಮಾ ನಾವು ನೋಡಬೇಕು ಅನ್ನೋದಕ್ಕೆ ಇದು ಸಣ್ಣ ಸಣ್ಣ ವಿಚಾರಗಳಷ್ಟೇ. ಇದು ಅಳಿದವರ ಕಥೆಯಲ್ಲ, ಅಳಿದು ಉಳಿದವರ ಕತೆ ಅನ್ನೋ ಟ್ಯಾಗ್ಲೈನ್ ಏನಿತ್ತು ಅದಕ್ಕೆ ಪೂರಕವಾಗಿನೇ ಇಡೀ ಸಿನಿಮಾ ನಮ್ಮ ಕಣ್ಮುಂದೆ ಬರುತ್ತೆ. ರಾಜ್ ಬಿ ಶೆಟ್ಟಿ ಅವರಿಗೆ ಯಾವ ಪಾತ್ರ ಕೊಟ್ಟರು ಹುರಿದ್ ಮುಕ್ ಬಿಸಾಕ್ತಾರೆ, ಅದಕ್ಕೆ ಸಾಕ್ಷಿ ಲ್ಯಾಂಡ್ ಲಾರ್ಡ್. ಕೂಲಿಯವರು ಆ ದೇವ್ರು ಬರ್ದದನ್ನ ಬೆವ್ರು ಹಳಸಾಕ್ಬಿಟ್ಟಿದೆ ಅನ್ನುವಂತಹ ಡೈಲಾಗ್ ಇಂದ ಹಿಡಿದು ಸಾಕಷ್ಟು. ಅರೆ ಒಂದು ಇಂಪಾರ್ಟೆಂಟ್ ಇದರಲ್ಲಿ, ಅಲ್ಲಿ ಮತ್ತದೇ ಜಾತಿ ಪದ್ಧತಿ, ದೇವದಾಸಿ ಪದ್ಧತಿ, ಜೀತ ಪದ್ಧತಿ ಇವೆಲ್ಲವೂ ಕೂಡ ಇದ್ರೂ ಸಿನಿಮಾ ಹಳೆಯದ್ದು ಕಥಾವಸ್ತು ಅಂತ ಅನ್ಸೋದಿಲ್ಲ. ಒಂದು ಹಂತಕ್ಕೆ ಕಾಟೇರಕ್ಕಿಂತಲೂ ಒಂದು ಹೆಜ್ಜೆ ಮೇಲೇನೆ ಈ ಸಿನಿಮಾ ಕಟ್ಟಿಕೊಟ್ಟ ರೀತಿ, ಮೇಕಿಂಗ್, ನಟನೆ ಎಲ್ಲವೂ ಕೂಡ ಎದ್ದು ಕಾಣುತ್ತೆ. ಒಂದು ಎಲ್ಲಕ್ಕಿಂತಲೂ ಮಿಗಿಲಾಗಿ ಇಲ್ಲಿ ಬೇಕಿರೋದು ಸಂಧಾನ ಅಲ್ಲ, ಬಾಬಾ ಸಾಹೇಬರ ಸಂವಿಧಾನ ಅನ್ನುವಂತಹ ಒಂದು ಡೈಲಾಗ್ ಇದೆ. ನೀವು ಥಿಯೇಟರ್ ಅಲ್ಲೇ ನೋಡಿದ್ರೆ ಅದಕ್ಕೆ ಎಷ್ಟು ಶಿಳ್ಳೆ ಚಪ್ಪಾಳೆ ಬರುತ್ತೆ ಅಂದ್ರೆ, ದುನಿಯಾ ವಿಜಯ್ ಅಲ್ಲ, ವಿಜಯ್ ಕುಮಾರ್ ಅಲ್ಲ, ದಿಗ್ವಿಜಯ್ ಕುಮಾರ್ ಗೆದ್ದಾಯ್ತು. ಜೈ ಭೀಮ್.